ಹಿಂದಿನ ಕಾಲಕ್ಕೆ ಮಕ್ಕಳಿಗೆ ಯಾವ ರೀತಿ ಕಲಿಸ್ಬೇಕು ಅನ್ನುವಂಥ ಚಿಂತನೆಯನ್ನು ಕೆಲವೊಂದಿಷ್ಟು ವಿಜ್ಞಾನಿಗಳು ಮಾಡ್ತಾರ. ಆ ವಿಜ್ಞಾನಿಗಳು ಮಕ್ಕಳಿಗೆ ಹೆಂಗೆ ಕಲಿಸ್ಬೇಕು, ನಾವು ನಾವು ಅನ್ಕೊಂಡಿರೋದನ್ನ ಹೆಂಗೆ ಕಲಿಸ್ಬೇಕು ಅಂತ ಹೇಳಿ ಬಹಳ ಥರ ವಿಚಾರ ಮಾಡ್ತಾರ. ನೂರಾರು ಜನ ವಿಜ್ಞಾನಿಗಳು ಕೂಡಿ ಒಂದು ಪ್ರಯೋಗವನ್ನು ಮಾಡ್ಲಿಕ್ಕೆ ಸಜ್ಜಾಕಾರ. ನೀವೆಲ್ಲರಿಗೂ ಭಾಳ ಇಂಪಾರ್ಟೆಂಟ್ ನಿಮಗೆ ಇದು, ಹುಡುಗರಿಗೆ, ಅಲ್ಲಿ ಮ್ಯಾಲಿದ್ದವ್ರಿಗೆ, ಹಿಂದಿದ್ದವ್ರಿಗೆ, ಅದ್ರ ಜೊತೆಗೆ ಅವ್ರು ಎಲ್ಲರಿಗಿಂತ ಹೆಚ್ಚಿಗೆ ಪಾಲಕರಿಗೆ ಐತಾ ಈ ತಲೆಯಾಗಿರಲಿ. ಆ ಆ ಒಂದು ಸಂಶೋಧನೆಯನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರ. ಒಂದು ನೂರು ಜನ ವಿಜ್ಞಾನಿಗಳು, ಮನಃಶಾಸ್ತ್ರಜ್ಞರು ಎಲ್ಲರೂ ಒಂದು ಕಡೆ ಕೂಡಿ ಒಂದು ಐವತ್ತು ಜನ ವಿದ್ಯಾರ್ಥಿಗಳನ್ನು ಸಂಶೋಧನೆಗೆ ಆಯ್ಕೆ ಮಾಡ್ಕೋತಾರೆ. ಸಂಶೋಧನೆಗೆ ಆಯ್ಕೆ ಮಾಡಿಕೊಂಡು ಆ ಐವತ್ತು ಜನ ವಿದ್ಯಾರ್ಥಿಗಳ ಮೇಲೆ ತಮ್ಮ ಸಂಶೋಧನೆಯನ್ನು ಪ್ರಾರಂಭ ಮಾಡ್ತಾರ. ತಮ್ಮ ಒಂದು ವಿಶೇಷವಾಗಿರುವಂಥ ತರಬೇತಿಯನ್ನು ಶುರು ಮಾಡ್ತಾರ. ಅದು ಇಂಥ ತರಬೇತಿ ಅಲ್ಲ, ಬೇರೆ ಏನು ದೊಡ್ಡ ಮಾತಿಲ್ಲ ಅದ್ರೊಳಗೆ. ಆ ಸಂಶೋಧನೆಯನ್ನು, ಆ ತರಬೇತಿಯನ್ನು ಇಲ್ಲಿ ನಿಮ್ಮ ಮುಂದೆ ಎರಡೇ ಎರಡು ನಿಮಿಷದಾಗ ಮಾಡಿ ತೋರಿಸ್ತೀವಿ ನಾವು. ಒಂದು ಹತ್ತು ಜನ ಅಥವಾ ಐದು ಜನ ಹುಡುಗರು ಕರ್ಕೊಂಬರ್ರಿ, ಬರ್ರಿ. ಈಗ ನೋಡ್ರಿ, ಇವ್ರ ಮೇಲೆ ಒಂದು ಸಂಶೋಧನೆ ಆಕೈತಿ. ಎಂಥ ಅದ್ಭುತ ಅಂದರೆ, ಈ ಸಂಶೋಧನೆ ಮಕ್ಕಳಿಗೂ ಅಷ್ಟೇ ಮುಖ್ಯ, ಪಾಲಕರಿಗೂ ಅಷ್ಟೇ ಮುಖ್ಯ. ಸ್ವಾಮಿ ವಿವೇಕಾನಂದ್ರ ಏನು ಹೇಳ್ತಾರಂದ್ರೆ, ಶಿಕ್ಷಣ ಅಂದರೆ ಏನು ಅಂತ ಹೇಳಿ ಕೇಳಿದಾಗ, ಮಕ್ಕಳಲ್ಲಿ ಅಡಗಿರುವಂಥ ಒಂದು ಸೂಕ್ತವಾಗಿರುವಂಥ ಜ್ಞಾನ ಅದನ್ನು ಜಗ್ಗಿ ಹೊರಗೆ ತೆಗೆಯುವುದಕ್ಕೆ ಶಿಕ್ಷಣ ಅಂತ ಹೇಳಿ ಕರೀತಾರೆ ಅಂತೇಳಿ ಸ್ವಾಮಿ ವಿವೇಕಾನಂದ್ರ ಹೇಳಿದ್ರು. ಯಾವ ವ್ಯಕ್ತಿಯಲ್ಲಿಯೂ ಕೂಡ ಶಿಕ್ಷಣ ಇಲ್ಲ ಅನ್ನುವಂಥದ್ದು ಇರಂಗಿಲ್ಲ, ಎಲ್ಲರಲ್ಲಿ ಇರ್ತದೆ. ಆದ್ರೆ ಅದು ಒಳಗೆ ಅಡಗಿ ಕುಂತಿರ್ತೈತಲ್ಲ, ಅಂತಹ ಶಿಕ್ಷಣವನ್ನು ಜಗ್ಗಿ ಹೊರಗೆ ತೆಗೆಯುವಂಥ ಕೆಲಸ ಯಾವ್ದು ಮಾಡ್ತೈತೆ ಅಂದ್ರೆ ಅದೆಲ್ಲ ಶಿಕ್ಷಕರು ಕೂಡಿ ಶಿಕ್ಷಣ ಅನ್ನುವಂಥದ್ದು ಕೆಲಸ ಮಾಡ್ತದೆ. ಆ ಒಂದಿಷ್ಟು ಜನ ಶಿಕ್ಷಕರು, ಒಂದಿಷ್ಟು ಜನ ವಿಜ್ಞಾನಿಗಳು, ಇಷ್ಟು ನಾವು ಎಷ್ಟು ಜಗ್ಗಕ್ಕೆ ಪ್ರಯತ್ನ ಮಾಡ್ರು ಹುಡುಗರು ಶಾಣೆ ಆಗುವಲ್ಲ ಇವ್ರು ಅನ್ನುವಂಥ ಒಂದು ಪ್ರಶ್ನೆ ಅವ್ರಿಗೆ ಕಾಡ್ತದೆ. ಅಲ್ರಿ, ಭಾಳ ಹಗಲು ರಾತ್ರಿ ಒಂದು ಇಪ್ಪತ್ತು ಜನ ನಾವು ಟೀಚರ್ಸ್ ಅದೀವಿ, ಎಷ್ಟು ಇವ್ರಿಗೆ ಪಾಠ ಮಾಡ್ತೀವಿ, ಎಷ್ಟು ಓದಂತ ಹೇಳ್ತೀವಿ, ಆದರೂ ಇವ್ರ ತಲೆ ಯಾಕೋ ಹತ್ತು ಬತ್ಲ. ಅದ್ರ ಜೊತೆಗೆ ಮನೆಯಲ್ಲಿರುವಂಥ ಪಾಲಕರು, ತಂದೆ ತಾಯಿಗಳು ವಿಚಾರ ಮಾಡ್ತಾರ, ನಾವು ಎಷ್ಟು ಚಲೋ ಒಳ್ಳೆ ಶಾಲೆಗೆ ಹಾಕಿವಿ, ಲಕ್ಷಗಟ್ಟಲೆ ಡೊನೇಷನ್ ಕೊಟ್ಟು ಲಕ್ಷಗಟ್ಟಲೆ ಫೀ ತುಂಬಿ ಚಲೋ ದೊಡ್ಡ ದೊಡ್ಡ ಸ್ಕೂಲಿಗೆ ಹಾಕಿವಿ, ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಹಾಕಿವಿ, ಆದರೂ ನಮ್ಮ ಮಕ್ಕಳು ಯಾಕೋ ಓದುವರು, ಯಾಕೋ ನೈಂಟಿ ನೈನ್ ಪರ್ಸೆಂಟ್ ಮಾಡುವರು ಅನ್ನುವಂಥ ಚಿಂತನೆ ನಿಮ್ಮೆಲ್ಲರಿಗೂ ಇರ್ತದೆ. ಅದಕ್ಕೆ ಪೂರಕವಾಗಿರುವಂಥ ಇದೊಂದು ಪ್ರಯೋಗ ನೋಡ್ರಿ.
ನೀವು ಎಷ್ಟು ಜನ ಅದಿರಿ? ಆರು ಜನ ಅದಿರಿ. ಹಾಂ, ಈಗ ನಿಮ್ಮ ಮೇಲೆ ಒಂದು ಪ್ರಯೋಗ ಮಾಡ್ತೀವಿ, ನಿಮ್ಮ ಮೇಲೆ ಒಂದು ಜಾದು ಮಾಡ್ತೀವಿ. ಜಾದು ಮಾಡೋಣ? ಹಾಂ, ನೀವು ನೋಡ್ರಿ, ಲಕ್ಷ ಕೊಡ್ರಿ, ಎಲ್ಲರೂ ಮಾತಾಡಬೇಡ್ರಿ, ಭಾಳ ಇಂಪಾರ್ಟೆಂಟ್ ಇದು. ಸಣ್ಣವ್ರಿಗೆ ದೊಡ್ಡವ್ರಿಗೆ ಭಾಳ ಇಂಪಾರ್ಟೆಂಟ್. ಇದನ್ನು ಬಹಳ ವರ್ಷಗಳ ಹಿಂದೆ ದೊಡ್ಡ ದೊಡ್ಡ ವಿಜ್ಞಾನಿಗಳು ಮಾಡಿದರು. ಅದನ್ನು ನಿಮಗೆ ಸರಳವಾಗಿ ಇಲ್ಲಿ ತೋರಿಸ್ಕೊಡ್ತೀವಿ ನಾವು. ಏನ ಆ ಒಂದು ಪ್ರಯೋಗ ಹೆಂಗಂದ್ರೆ, ಇಲ್ಲಿ ನೋಡ್ರಿ, ನಾವು ಹೇಳೋದನ್ನು ನೀವು ಕೇಳ್ಬೇಕಾ? ನಾವು ಹೇಳೋದನ್ನು ಕೇಳಬೇಕು. ಅದ್ರ ಜೊತೆಗೆ ಒಂದಿಷ್ಟು ದೂರ ದೂರ ನಿಂದ್ರಿ, ಒಂದಿಷ್ಟು ದೂರ ದೂರ, ಹಾಂ ಅಷ್ಟೇ. ನಾವು ಹೇಳೋದ್ರ ಜೊತೆಗೆ ನಾವು ಮಾಡೋದನ್ನು ನೋಡಬೇಕು. ಹಾಂ, ಬಟ್ ನಾವು ಹೇಳುವುದನ್ನು ನೀವು ಕೇಳಬೇಕು, ಇಂಪಾರ್ಟೆಂಟ್. ಹೌದಾ? ನಾವು ಏನು ಹೇಳ್ತಿರ್ತೀವೋ ಅದನ್ನು ಕೇಳಬೇಕು. ಈಗ ನಾವು ಈ ಕೈ ಇಟ್ಕೊಂಡು ತಲೆ ಮೇಲೆ ಇಟ್ಕೋರಿ ಅಂದ್ರೆ ನೀವೇನು ಮಾಡಬೇಕು? ನಿಮ್ಮ ಕೈಗಳನ್ನು ತಲೆ ಮೇಲೆ ಇಟ್ಕೋಬೇಕು. ಈ ನಿಮ್ಮ ಕೈಗಳನ್ನು ಗಲ್ಲದ ಮೇಲೆ ಇಟ್ಕೋರಿ ಅಂದ್ರೆ ನೀವು ಇಲ್ಲಿ ಕೆನ್ನೆ ಮೇಲೆ ಇಟ್ಕೋಬೇಕು. ನಿಮ್ಮ ಕೈಗಳಿಂದ ಮುಷ್ಟಿ ಮಾಡ್ರಿ ಅಂದ್ರೆ ಮುಷ್ಟಿ ಮಾಡ್ಬೇಕು. ಹಿಂಗೆ ನಾವು ಏನು ಹೇಳ್ತೀವಲ್ಲ ಅದನ್ನೇ ನೀವು ಮಾಡಬೇಕು. ನೀವು ಎಲ್ಲ ಲಕ್ಷ ಕೊಡ್ರ, ನಾವು ಏನು ಹೇಳ್ತೀವೋ ಅದನ್ನೇ ಅವ್ರು ಮಾಡಬೇಕು. ಲಕ್ಷ ಕೊಟ್ಟು ನೋಡ್ರಿ. ಈಗ ಒಂದನೇದು, ಹಾ, ನಿಮ್ಮ ಕೈಗಳನ್ನು ಕಿವಿ ಮೇಲೆ ಇಟ್ಕೊಳ್ರಿ. ಬಲಗೈಲಿ ಮಾಡ್ರಿ ಎಲ್ಲರೂ. ಹಾಂ, ನಿಮ್ಮ ಕೈಗಳನ್ನು ಕಿವಿ ಮೇಲೆ ಇಟ್ಕೊಳ್ರಿ. ಹೌದಾ? ನಿಮ್ಮ ಕೈಗಳನ್ನು ಹಣೆ ಮೇಲೆ ಇಟ್ಕೊಳ್ರಿ. ನಿಮ್ಮ ಕೈಗಳನ್ನು ಕಣ್ಣಿನ ಮೇಲೆ ಇಟ್ಕೊಳ್ರಿ. ಅರ್ಥ ಆಯ್ತ್ರ? ಇನ್ನೊಮ್ಮೆ, ರೈಟ್. ನಿಮ್ಮ ಕೈಗಳನ್ನು ಕಣ್ಣಿನ ಮೇಲೆ ಇಟ್ಕೊಳ್ರಿ. ನಿಮ್ಮ ಕೈಗಳನ್ನು ಕೂದಲ ಮೇಲೆ ಇಟ್ಕೊಳ್ರಿ. ನಿಮ್ಮ ಕೈಗಳನ್ನು ಮುಷ್ಟಿ ಮಾಡ್ರಿ. ಇದಕ್ಕೆ ಮುಷ್ಟಿ ಹೇಳ್ತಾರನ್ರಿ ನಿಮ್ಮ ಕಡೆ? ಓಕೆ. ನಿಮ್ಮ ಕೈಗಳನ್ನು ಮುಷ್ಟಿ ಮಾಡ್ರಿ. ನಿಮ್ಮ ಕೈಯ ಹೆಬ್ಬೆರಳನ್ನು ಮ್ಯಾಲ್ ಮಾಡ್ರಿ. ಓಕೆ, ಇಷ್ಟೇ ಇದೆ ನಿಮ್ಗೆ. ಅಲ್ಲೇ ನಿಂದ್ರಿ. ಯಾಕೆ ಈ ಪ್ರಯೋಗ ಮಾಡ್ದೀವಿ ಅಂದ್ರೆ, ನಾವು ಶಾಲೆಯಲ್ಲಿ ಮಕ್ಕಳಿಗೆ ಹೇಳ್ತೀವಿ, ಮನೆಯಲ್ಲಿರುವಂತಹ ನಮ್ಮ ನಮ್ಮ ಮಕ್ಕಳಿಗೆ ಹೇಳ್ತೀವಿ, ಏ ತಮ್ಮ ಬುಕ್ ತಗೊಂಡು ಓದು, ಅಭ್ಯಾಸ ಮಾಡು, ಟಿ ವಿ ನೋಡಬೇಡ, ಮೊಬೈಲ್ ತಗೊಂಡು ಕುಂಡ್ರಬೇಡ ಅಂತ ಹೇಳ್ತೀವಿ ನಾವು. ಈಗ ಅವ್ರು ಏನು ಮಾಡಿದ್ರಿ? ನಾ ಹೇಳೋದು ಮಾಡಿರೋ ಏನು ನಾ ಮಾಡೋದು ಮಾಡಿದ್ರು? ನಾ ಹೇಳೋದು ಮಾಡಲಿಲ್ಲ ಅವರು. ನಾ ಕಣ್ಣು ಮೇಲೆ ಕೈ ಇಟ್ಕೋರಿ ಅಂತ ನಾವು ಗದ್ದದ ಮೇಲೆ ಕೈ ಇಟ್ಕೊಂಡ್ರೆ ಅವರು ಗದ್ದದ ಮೇಲೆ ಕೈ ಇಟ್ಕೊಂಡ್ರು. ಯಾಕಂದ್ರೆ ಪ್ರಕೃತಿಯ ನಿಯಮ ಹಿಂಗೈತಲ್ಲ, ಮಕ್ಕಳಲ್ಲಿ ಬೆಳವಣಿಗೆಯ ಒಂದು ಬುದ್ಧಿಮಟ್ಟ ಹಿಂಗಿರ್ತೈತಲ್ಲ, ಹೇಳುವುದನ್ನು ಕೇಳುವುದು ಜನ ಭಾಳ ಕಡಿಮೆ, ನಾವು ಮಾಡುವುದನ್ನು ನೋಡಿ ಕಲಿಯೋರು ನೂರಕ್ಕೆ ನೂರು ಜನ ಇರ್ತಾರೆ.
ನಾವು ಮಾಡುವುದನ್ನು ನೋಡಿ ಕಲಿಯೋರು ಭಾಳ ಜನ ಇರ್ತಾರೆ. ಅಂತ ಮಕ್ಕಳಿಗೆ ನೀ ಸದ್ದ ವರ್ತಮಾನದಲ್ಲಿ ಏನು ಅವಶ್ಯಕತೆ ಐತೆ ಅಂದ್ರೆ, ಬರೇ ಅದನ್ನು ಮಾಡು, ಇದನ್ನು ಮಾಡು, ಹಂಗೆ ಓದು, ಹಿಂಗೆ ಮಾಡು ಅಂತ ಹೇಳುವ ಅವಶ್ಯಕತೆ ಇಲ್ಲ. ನಾವು ನೂರು ಸಾರಿ ಹೇಳಿದ್ರು ಅದಕ್ಕೆ ಅವರು ರಿಯಾಕ್ಟ್ ಆಗಂಗಿಲ್ಲ. ನೂರು ಸಾರಿ ಹೇಳೋದನ್ನು ಒಂದೇ ಒಂದು ಸಾರಿ ನಾವು ಮಾಡಿ ತೋರಿಸಿದೇವು ಅಂದ್ರೆ ಅವ್ರ ಜೀವನದುದ್ದಕ್ಕೂ ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಬಿಡ್ತಾರೆ. ಏ ತಮ್ಮ, ಸಾಲಿಂದ ಬಂದ ಕೂಡಲೇ ಬುಕ್ ತೊಗೊಂಡು ಕುಂಡ್ರಲೇ, ಫೋನ್ ನೋಡಬೇಡ, ಧಾರಾವಾಹಿ ನೋಡ್ಕೊಂಡು ಕುಂಡ್ರಬೇಡ ಅಂತ ಹೇಳ್ತೀರಿ ನೀವು. ಹೇಳ್ದ ಕೇಳಂಗಿಲ್ಲ ಅವರು. ಈ ಪ್ರಯೋಗವನ್ನು ನೀವು ಮನೆಯೊಳಗೆ ಮಾಡ್ರಿ. ಹಾ, ಏಳರಿಂದ ಎಂಟು ಗಂಟೆ ಯಾವ ಧಾರಾವಾಹಿ ಐತ್ರಿ? ಹಾ, ಗೊತ್ತಿರುತ್ತೆ ನಿಮಗೆ. ಏಳರಿಂದ ಎಂಟು ಗಂಟೆ ಒಂದು ಧಾರಾವಾಹಿ ಐತಲ್ಲ, ಆ ಧಾರಾವಾಹಿ ಅವ್ರಿಗೆ ನೋಡಬೇಡ ಅನ್ನುವಂಥ ಹಕ್ಕು ನಿಮಗಿಲ್ಲ. ಅವ್ರಿಗೆ ನೀ ಧಾರಾವಾಹಿ ನೋಡಬೇಡ ಅನ್ನುವಂಥ ಹಕ್ಕಿಲ್ಲ. ಯಾಕಂದ್ರೆ ಮನೆಯಲ್ಲಿ ತಾಯಿ ತಂದೆ, ಮನೆಯಲ್ಲಿ ಅಣ್ಣ ಅಕ್ಕ ಅಜ್ಜ ಅಜ್ಜಿ ಹಿರಿಯರು ಏನು ಮಾಡ್ತಾರೋ ಅದನ್ನು ನೋಡಿ ಕಲಿಯುವಂಥ ಹಕ್ಕು ಅವ್ರಿಗೆ ಐತೆ ಹೊರತು ನೀವು ನೋಡು ನೀವು ನೋಡೋದು ಅವ್ರಿಗೆ ಬೇಡ ಅನ್ನೋದು ಯಾವ ನ್ಯಾಯ? ಖರೆ ಐತ್ರೆ? ನೀವು ನೋಡೋದು ಅವ್ರಿಗೆ ಬ್ಯಾಡ ಅನ್ನೋದು ಯಾವ ನ್ಯಾಯ ಇದು? ಅದಕ್ಕೆ ನೀವೆಲ್ಲ ಈ ಒಂದು ಎಕ್ಸ್ಪೆರಿಮೆಂಟ್ ಮನೆಯಾಗ ಶುರು ಮಾಡ್ರಿ, ಈ ಒಂದು ಪ್ರಯೋಗ ಶುರು ಮಾಡ್ರಿ. ಇವತ್ತಿನಿಂದ ನಾವು ನಮ್ಮ ಮನೆಯೊಳಗೆ ನಮ್ಮ ಮಕ್ಕಳ ಸಲುವಾಗಿ ಏಳರಿಂದ ಎಂಟು ಒಂದು ಗಂಟೆ ಕಾಲ ಟಿ ವಿ ಬಂದ್ ಮಾಡೋನು, ನಾವು ಟಿ ವಿ ನೋಡೋದನ್ನು ಬಿಡೋನು, ನಾವು ಧಾರಾವಾಹಿ ನೋಡೋದನ್ನು ಬಿಡೋನು, ಸೀರಿಯಲ್ ನೋಡೋದನ್ನು ಬಿಡೋನು. ಆ ಒಂದು ತಾಸಿನೊಳಗೆ ಒಂದು ಚಲೋ ಬುಕ್ ತಗೊಂಡು ತಂದೆ ತಾಯಿ ಎಲ್ಲರೂ ಕೂಡಿ ಸೋಫಾ ಮೇಲೆ ಕೂತು ಎಲ್ಲರೂ ಸಾಮೂಹಿಕವಾಗಿ ಹೆಂಗೆ ಧಾರಾವಾಹಿ ನೋಡ್ತೀವಲ್ಲ ಆ ರೀತಿ ಚಲೋ ಒಂದು ನಾಲ್ಕು ಬುಕ್ ತಗೊಂಡು ಒಂದು ತಾಸು ದಿನ ಮನೆಯೊಳಗೆ ಬುಕ್ ಓದಕ್ಕೆ ಶುರು ಮಾಡ್ರಿ. ನೀವು ಹೇಳುವಂಥ ಅವಶ್ಯಕತೆ ಇಲ್ಲ, ಅವರು ಅಭ್ಯಾಸ ಮಾಡ್ತಾರೆ, ಹೋಮ್ವರ್ಕ್ ಮಾಡ್ತಾರೆ, ಅವ್ರ ಅಭ್ಯಾಸ ಮಾಡೇ ಮಾಡ್ತಾರೆ ನೂರಕ್ಕೆ ನೂರು ಪರ್ಸೆಂಟ್. ಅದಕ್ಕೆ ಉದಾಹರಣೆ ಈಗ ನೋಡಿದ್ರಿ ನೀವು. ಹಾಂ, ಇನ್ನು ಹೊಳ್ಳಿ ಅದನ್ನು ಹೆಚ್ಚಿಗೆ ನಾವು ವಿಶ್ಲೇಷಣೆ ಮಾಡುವಂತಹ ಅವಶ್ಯಕತೆನೇ ಬೀಳಲಿಲ್ಲ. ಅದಕ್ಕಾಗಿ ನಾವೆಲ್ಲರೂ ಜೀವನದೊಳಗೆ ಏನು ಮಾಡಬೇಕಾಗೈತೆ ಅಂದ್ರೆ, ನಾವೆಲ್ಲರೂ ಬರೀ ಹೇಳೋರಾಗಿವು, ಬರೇ ಮಾಡ್ರಿ ಅನ್ನೋರಾಗಿವು, ನಾವು ಮಾಡಕ್ಕೆ ತಯಾರಿಲ್ಲ, ನಾವು ಮಾಡಕ್ಕೆ ತಯಾರಿಲ್ಲ. ಜೀವನದೊಳಗೆ ನಾವು ಏನನ್ನ ಮಾಡ್ತೀವೋ ಅದನ್ನು ನೋಡಿ ಕಲಿಯುವಂತಹ ಜನ್ರೇಷನ್ ಈಗ ಚಾಲೂ ಐತಿ. ಈಗಿನ ಮಕ್ಕಳಿಗೆ ಹೇಳಿ ಕಲಿಯೋದ್ರಕ್ಕಿಂತ ಕೇಳಿ ಕಲಿಯೋದ್ರಕ್ಕಿಂತ ನೋಡಿ ಕಲಿಯೋದು ಬಹಳ ಜನ ಕಲಿತಿರ್ತಾರೆ. ಹಾಗಾಗಿ ನಾವೆಲ್ಲರೂ ಈ ಒಂದು ನಿಯಮವನ್ನು ಮನೆಯೊಳಗೆ ರೂಢಿ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಎಲ್ಲ ಪಾಲಕರು ಮಾಡೋಣ. ಇನ್ಮೇಲೆ ಮಕ್ಕಳಿಗೆ, ಇದು ಪಾಲಕರಿಗೆ ಮುಗಿತಾ ಎಕ್ಸ್ಪೆರಿಮೆಂಟ್ ನಡೀತು.
ಇನ್ನು ಕಲಿಯುವಂಥ ಮಕ್ಕಳೆಲ್ಲರೂ ಲಕ್ಷ್ಯ ಕೊಡಬೇಕು, ಅಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳು ಲಕ್ಷ್ಯ ಕೊಡ್ಬೇಕಲ್ಲ. ಏನು ನಾವು ಇಷ್ಟು ವರ್ಷ ಇಲ್ಲಿ ಒಂದನೇ ತರಗತಿಯಿಂದ ಎಲ್ ಕೆ ಜಿಯಿಂದ ಇಲ್ಲಿವರೆಗೆ ಸೆವೆಂತ್ವರೆಗೂ ಅಥವಾ ಟೆಂತ್ವರೆಗೂ ಇಷ್ಟು ವರ್ಷಗಳ ಕಾಲ ಅಭ್ಯಾಸ ಮಾಡಿದೀವಲ್ಲ, ನಾವು ಇಲ್ಲಿ ಯಾವ ಸಂಸ್ಕಾರವನ್ನು ಕಲ್ತೀವಿ ಅನ್ನುವಂಥದ್ದು ನೀವೆಲ್ಲರೂ ವಿಚಾರ ಮಾಡ್ಬೇಕು ಮಕ್ಕಳು. ನಾಳೆ ಎಲ್ಲೋ ಒಂದಷ್ಟು ಜನ ಹೊರಗಡೆ ಹೋದಾಗ ನಿಮ್ಮನ್ನು ಮುಖ ನೋಡಿದ್ರೆ, ನೀವು ಮಾತಾಡುವಂಥ ಶೈಲಿ ನೋಡಿದ್ರೆ, ನೀವು ಇರುವಂತಹ ನಡವಳಿಕೆ ನೋಡಿದಾಗ ಕೆಲವೊಂದಿಷ್ಟು ಜನ ನಿಮ್ಮನ್ನು ಜಡ್ಜ್ ಮಾಡ್ತಾರಲ್ಲ, ಈ ಹುಡುಗ ಇಂತಹ ಉತ್ತಮ ಸಂಸ್ಕಾರಯುತವಾಗಿರುವಂಥ ಶಾಲೆಯಲ್ಲಿ ಅಧ್ಯಯನ ಮಾಡಿದ್ದಾನೆ ಅಥವಾ ಇವ ಸಂಸ್ಕಾರ ಇಲ್ಲದ ಶಾಲೆಯಲ್ಲಿ ಅಧ್ಯಯನ ಮಾಡ್ಯಾನೋ ಅಂತ ಹೇಳಿ ಹೊರಗಿನ ಜನ ಸಾಮಾನ್ಯ ವ್ಯಕ್ತಿಗಳು ಜಡ್ಜ್ ಮಾಡ್ತಾರ ಅವನನ್ನು. ಆ ಕಾರಣ ಏನು ಅಂದ್ರೆ ಆ ಮಕ್ಕಳಲ್ಲಿ ಕೆಲವು ಸಂಸ್ಕಾರಗಳು ಒಳಪಡ್ಕೊಳ್ಬೇಕು, ಆ ಮಕ್ಕಳಲ್ಲಿ ಕೆಲವು ಸಂಸ್ಕಾರವನ್ನು ತುಂಬಬೇಕು. ಈ ಶಾಲೆ ಒಳಗ, ಫ್ಯಾಕ್ಟ್ರಿ ಶಾಲೆ ಒಳಗ ನೋಡ್ರಿ ವಿಚಿತ್ರ ಅನಿಸ್ತೈತಿ. ಇಂದಿನ ಕಾಲದೊಳಗ ಬರೇ ಆ ಬೀಳ್ಕೊಡುವ ಸಮಾರಂಭ, ಗ್ಯಾದರಿಂಗ್ ಅಂತ ಹೇಳಿ ರಾತ್ರಿ ಬೆಳತನಕ ಡ್ಯಾನ್ಸು ಇತ್ಯಾದಿಗಳನ್ನು ಮಾಡಿ ಬರೇ ಮನರಂಜನೆ ಮಾಡಿ ಮಕ್ಕಳನ್ನು ಹಾದಿ ತಪ್ಪಿಸುವಂಥ ಕೆಲಸವನ್ನು ಮಾತ್ರ ಎಷ್ಟೋ ಶಾಲೆಗಳು ಮಾಡಕತ್ತವ. ಆದ್ರೆ ಈ ganga shugar ಫ್ಯಾಕ್ಟ್ರಿ ಅನ್ನುವಂತಹ ಈ ಆವರಣದಲ್ಲಿ ಫ್ಯಾಕ್ಟ್ರಿದ ಏನು school ಐತಲ್ಲ, ಇವ್ರ ಮಕ್ಕಳು ಬರೇ ಮಕ್ಕಳಿಗೆ ಮನರಂಜನೆ ಅಷ್ಟೇ ಕೊಡಬಾರ್ದು, ಮಕ್ಕಳಿಗೆ ಬರೇ ಡ್ಯಾನ್ಸ್ ಅಷ್ಟೇ ಮಾಡಿಸಿ ಬಿಡಿಸ್ಬಾರ್ದು, ಅದ್ರ ಜೋಡಿ ಜೊತೆಗೆ ತಾಯಿ ತಂದೆಯ ಮೇಲೆ ಬೆಳೆಯುವಂತಹ ಗೌರವವನ್ನು ಹೆಚ್ಚು ಮಾಡಬೇಕು. ತಾಯಿ ತಂದೆ ಸದಾ ಕಾಲ ಪೂಜ್ಯರು ಅನ್ನುವಂತಹ ಭಾವನೆ ಮಕ್ಕಳಿಗೆ ಬರ್ಬೇಕಂತ ಹೇಳಿ ಅಲ್ಲಿ ಇಲ್ಲಿ ಕಾಣುವಂಥ ಗುಡಿಯಾಗಿನ ದೇವರುಗಳು ದೇವರಲ್ಲರು, ಕಾಶಿ ಒಳಗ ಶ್ರೀಶೈಲದೊಳಗ ಕುಂಭಮೇಳದಲ್ಲಿರುವಂತಹ ದೇವರುಗಳು ದೇವರಲ್ಲ. ಅಲ್ಲಿ ಇಲ್ಲಿ ದೂರ ಹೋಗ್ಬೇಡ್ರಿ ದೇವರ ನೋಡಕ, ನಿಮ್ಮ ಮನ್ಯಾಗ ಎರಡು ದೇವರದಾವು, ಆ ದೇವರನ್ನು ಶಾಲೆಗೆ ಕರೆಸಿ ನೀವು ಅವ್ರ ಪಾದ ಪೂಜೆ ಮಾಡಿದ್ರಂದ್ರ ಸಾಕ್ಷಾತ್ ಭಗವಂತನ ಪಾದ ಪೂಜೆ ಮಾಡಿರುವಂಥ ಫಲ ನಿಮಗೆ ಸಿಗತೈತಿ ಅನ್ನುವಂಥದ್ದು ಕಲಿಸಿಕೊಡ್ತೀವಿ ಶಾಲೆ. ಶಾಲೆ ಕಲಿಸಿಕೊಡ್ತು, ಶಾಲೆಯಲ್ಲಿರುವಂತಹ ಗುರುಗಳು ಇದನ್ನು ಕಲಿಸಿಕೊಟ್ರು. ನಿಮ್ಮ ಪಾದಪೂಜೆ ಮಾಡಿರುವಂತಹ ವಿದ್ಯಾರ್ಥಿಗಳು ನಿಮಗೆ ಈಗಾಗಲೇ ಗೊತ್ತಿರಬಹುದು, ಈ ಹುಟ್ಟಿ ಇಷ್ಟು ವರ್ಷ ಬೆಳೆಸಿದ್ರೆ ಅವನು ಹತ್ತು ಹದಿನಾಲ್ಕು ವರ್ಷಗಳ ಒಳಗೆ ಬೆಳೆಸಿದ್ರಿ, ಯಾವತ್ತರೇ ತಪ್ಪಿ ಯವ್ವ ನಿನ್ನ ಪಾದಪೂಜೆ ಮಾಡ್ತಾನೆ ಬಾ ಅಂದವ ನಿನ್ನ ಮಕ್ಕಳು. ಅಪ್ಪ ಬಾಯಲ್ಲಿ ನಿನ್ನ ಪಾದ ತೊಳೆದು ಪೂಜೆ ಮಾಡ್ತಾನೆ ಬಾಯಲ್ಲಿ ಅಂದಾರ? ಏ ಸಾಧ್ಯ ಇಲ್ಲ. ಅಂತಹ ಸಂಸ್ಕಾರ ಕಲಿಸಿಕೊಟ್ರಂದ ಈ ಶಾಲೆ ಒಳಗಿರುವಂಥ ಶಿಕ್ಷಕರಿಗೆ ಮೊದಲು ಅತ್ಯಂತ ಉತ್ಕೃಷ್ಟವಾಗಿರುವಂಥ ಸಂಸ್ಕಾರ ಇದೆ ಅನ್ನೋದನ್ನು ನಾವೆಲ್ಲರೂ ತಿಳ್ಕೊಳ್ಬೇಕು. ಆ ಅಂತಹ ಸಂಸ್ಕಾರವಂತ ಶಿಕ್ಷಕರಿಂದಲೇ ಇಂತಹ ಸಂಸ್ಕಾರ ಬೆಳಿಲಿಕ್ಕೆ ಸಾಧ್ಯ ಆಗ್ತೈತೆ ಅಂತೇಳಿ ಅದು ಹೆಮ್ಮೆಯಿಂದ ಹೇಳ್ಕೋಬಹುದು. ಬರೇ ಇಂಗ್ಲೀಷು, ಬರೇ ಇದ್ರ ಇದಂತೂ ಶಿಕ್ಷಣ ಇದ್ದೇ ಇರ್ತೈತಿ, ಅದ್ರ ಜೊತೆಗೆ ಸಂಸ್ಕಾರ ಬಹಳ ಮುಖ್ಯ ಇರುವಂಥದ್ದು. ಸಂಸ್ಕಾರ ಬಹಳ ಮುಖ್ಯ. ಸಂಸ್ಕಾರ ಅನ್ನುವಂಥದ್ದು ಏನು ಅಂದ್ರೆ ಒಂದು ತಿಳ್ಕೊಳ್ರಿ, ಒಂದು ಬೈಕ್ ಐತಿ ಅಥವಾ ಒಂದು ಕಾರ್ ಗಾಡಿ ಐತಿ. ಆ ಕಾರು ಇಲ್ಲಿಂದ ಚಿಕ್ಕೋಡಿಗೆ ಹೋಗ್ಬೇಕಾಗಿತ್ತು ಅಂದ್ರೆ ಬರೇ ಕಾರ್ ಇದ್ರೆ ಸಾಧ್ಯ ಐತೇನ್ರಿ?
ಇಲ್ಲ. ಅದ್ರೊಳಗೆ ಏನು ಬೇಕು? ಪೆಟ್ರೋಲ್ ಬೇಕು. ಬರೇ ಕಾರು ಮತ್ತು ಪೆಟ್ರೋಲ್ ಎರಡಿದ್ರೆ ಸಾಧ್ಯ ಐತೇನ್ರಿ? ಏನು ಬೇಕು? ಗಾಡಿ ನಡ್ಸಕ್ ಚಲೋ ಡ್ರೈವರ್ ಬೇಕು. ಹಂಗ ಜೀವನಕ್ಕೆ ಬರೇ ನಾವು ರೊಕ್ಕ ರೂಪಾಯಿ ಐತಿ ನಮ್ಮ ಹತ್ರಕ್ಕ, ಬಹಳ ದೊಡ್ಡ ಶಿಕ್ಷಣ ಐತಿ, ನಾನು ಎಮ್ ಎ ಮಾಡೇನಿ, ನಾನು ಪಿ ಎಚ್ ಡಿ ಮಾಡೇನಿ, ನಾನು ಡಬಲ್ ಡಿಗ್ರಿ ಮಾಡೇನಿ ಅಂದ್ರೆ ಅದಕ್ಕೆ ಮಹತ್ವ ಬರಂಗಿಲ್ಲ. ಆ ಒಂದು ಒಬ್ಬ ವ್ಯಕ್ತಿಗೆ ಯಾವಾಗ ಮಹತ್ವ ಬರ್ತೈತಿ ಅಂದ್ರೆ, ಕಾರ್ ಗಾಡಿಗೆ ಡ್ರೈವರ್ ಹೆಂಗೆ ಮುಖ್ಯನೋ ಹಂಗೆ ನಮ್ಮ ಜೀವನಕ್ಕೆ, ನಮ್ಮ ಭವಿಷ್ಯಕ್ಕೆ, ನಮ್ಮ ಬಾಳಿಗೆ ಸಂಸ್ಕಾರ ಅನ್ನುವಂತಹ ಡ್ರೈವರ್ ಇದ್ದ ಅಂದ್ರೆ ನಮ್ಮ ಜಗತ್ತಿನಲ್ಲಿ ನಮ್ಮೆಲ್ಲರಿಗೂ ಕೂಡ ಗೌರವ ಸಿಗ್ತೈತಿ. ಅಂತಹ ಸಂಸ್ಕಾರವನ್ನು ನೀಡುವಂಥ ಕೆಲಸ ಈ ಶಾಲೆ ಶಿಕ್ಷಕರೆಲ್ಲ ಕೂಡಿ ಮಾಡಿದಾರಂದ್ರೆ ಅದೊಂದು ಹೆಮ್ಮೆಯ ವಿಷಯ. ಒಂದು ಕತೆ ಹೇಳ್ತೀವಿ ಅಂದಿದ್ದೀವಿ ನಿಮ್ಗೆ ಮೊದಲಿಗೆ ಬಂದಾಗ, ಹೌದಾ? ನೆನಪಾಯ್ತಾ? ಹಲೋ, ನೆನಪಾಯ್ತಾ ಎಲ್ಲರಿಗೂ? ಹಾ, ಕತೆ ಹೇಳ್ತೀವಿ, ಲಕ್ಷ ಕೊಡ್ರಿ. ಆ ಕತೆ ಹೇಳಿದ ಮೇಲೆ ಅದರಲ್ಲಿ ಕೆಲವು ಎರಡು ಪ್ರಶ್ನೆಗಳು ನಿಮ್ಗೆ ಕೇಳ್ತೀವಿ ನಾವು ಮಕ್ಕಳಿಗೆ, ಕೆಳಗಿದ್ದವ್ರಿಗೆ ಮೇಲಿದ್ದವ್ರು. ಆ ಪ್ರಶ್ನೆಗೆ ಉತ್ತರ ಕೊಟ್ರಿ ಅಂದ್ರೆ ನೀವು ಬಹಳ ಅದ್ಭುತವಾಗಿರುವಂಥ ಬುದ್ಧಿಶಕ್ತಿಯನ್ನು ಹೊಂದಿರಿ ಅಂತೇಳಿ ನಾವು ಡಿಸೈಡ್ ಮಾಡ್ತೀವಿ. ಏನು ಕತೆ ಲಕ್ಷ ಕೊಟ್ಟು ಕೇಳ್ರ. ಒಬ್ಬ ಶ್ರೀಮಂತ ವ್ಯಕ್ತಿ ಒಬ್ಬ ಶ್ರೀಮಂತ ವ್ಯಕ್ತಿ ತನ್ನ ತಾಯಿಯನ್ನು ಕಳ್ಕೊಂಡಿದ್ದ. ಕಳ್ಕೊಂಡಿದ್ದ ಅಂದ್ರೆ ಆ ತಾಯಿ ಜೀವಂತವಾಗಿ ಇದ್ಳು, ಆದ್ರ ತಾನು ತನ್ನ ಹೆಂಡತಿಯ ಮಾತು ಕೇಳಿ ತಂದೆ ತಾಯಿಯನ್ನು ಬಿಟ್ಟು ತಾ ಬ್ಯಾರೆ ಮನೆ ಮಾಡಿ ದೂರದ ಬೆಂಗಳೂರಿಗೆ ಅಥವಾ ಯಾವುದೋ ಊರಿಗೆ ಹೋಗಿ ವಾಸ ಮಾಡ್ತಿದ್ದ ಒಬ್ಬ ಶ್ರೀಮಂತ. ಆ ಶ್ರೀಮಂತ ಅವ ಒಂದು ಒಂದು ಭಾವನೆ ಹೆಂಗಿತ್ತಲ್ಲ, ನಾನು ಹೆಂಡತಿ ಮಾತು ಕೇಳಿ ದೂರ ಹೋಗಿರಬಹುದು, ಆದ್ರೆ ನನ್ನ ತಾಯಿ ನನ್ನ ತಂದೆ ಅಂದ್ರೆ ನನಗೆ ಜೀವ ಕೊಟ್ಟಿರುವಂಥವ್ರು, ನನಗೆ ಪ್ರಾಣ ಕೊಟ್ಟಿರುವಂಥ ಭಗವಂತ ಸ್ವರೂಪ ಅಂತೇಳಿ ಅವನ ಮನಸ್ಸಿನಲ್ಲಿ ತಲೆಯಾಗಿ ಇಟ್ಕೊಂಡಿದ್ದ. ಆದ್ರೆ ಒಂದು ಪದ್ಧತಿ ರೂಢಿ ಇತ್ತು ಅವನಿಗೆ, ಏನಂದ್ರೆ ಪ್ರತಿ ವರ್ಷ ಪ್ರತಿ ವರ್ಷ ತಂದೆ ತಾಯಿಯ ಜನ್ಮದಿನದ ದಿವಸ ಒಂದು ಹೂವಿನ ಗುಚ್ಛವನ್ನು ತೆಗೆದುಕೊಂಡು ಹೋಗಿ ಆ ತಾಯಿ ತಂದೆಗೆ ಕೊಡುವುದು ಅಂತೇಳಿ ಒಂದು ನಿಯಮ ಮಾಡ್ಕೊಂಡಿದ್ದ ಅವನು. ಮೊದಲು ಒಂದೆರಡು ವರ್ಷ ಹೋಗಿ ಆ ಅಲ್ಲೇ ಇರುವಂಥ ಸಂದರ್ಭದಾಗ ಒಂದೆರಡು ವರ್ಷ ಹೂವಿನ ಗುಚ್ಛ ಹೋಗಿ ಕೊಟ್ಟ, ತಂದೆ ತಾಯಿ ಕೊಡ್ತಾನ, ಖುಷಿ ಅನುಭವಿಸ್ತಾರ ಅವರು, ಭಾಳ ಸಂತೋಷ ಆಯ್ತು ಬಾ ಅಂತೇಳಿ. ಆಮೇಲೆ ಹೆಂಡತಿ ಮಾತು ಕೇಳಿ ಮನಿ ಬ್ಯಾರೆ ಮಾಡಿದ, ಬ್ಯಾರೆ ಊರಿಗೆ ಹೋಗಿ ವಾಸ ಮಾಡಕ್ ಹತ್ತಿದ. ಪ್ರತಿ ವರ್ಷ ತಂದೆ ತಾಯಿಯ ಬರ್ತಡೇ ಬರ್ತಿತ್ತು, ಜನ್ಮದಿನ ಬರ್ತಿತ್ತು. ಅವಾಗ ಒಂದೊಂದು ವರ್ಷಕ್ಕೂ ಒಂದೊಂದು ಹೂವಿನ ಗುಚ್ಛವನ್ನ ಆ ಕೊರಿಯರ್ ಮುಖಾಂತರ ಅವು ಕಳ್ಸಕ್ಕೆ ಶುರು ಮಾಡಿದ. ಯಾರಿಗೆ? ತಂದೆ ತಾಯಿಗಳಿಗೆ.
ಅವನಿಗೆ ಒಂದು ನಲವತ್ತ ಐವತ್ತು ವರ್ಷ ಆದವಲ್ಲ, ಆ ಶ್ರೀಮಂತವಾಗಿರುವಂಥ ವ್ಯಕ್ತಿ ಏನು ಮಾಡ್ತಾನಂದ್ರ, ಒಂದು ಸಾರಿ ಆ ತಂದೆ ತಾಯಿಯ ಬರ್ತಡೆ, ಹುಟ್ಟು ಹಬ್ಬ ಬರ್ತದಿ, ಆ ಹುಟ್ಟು ಹಬ್ಬದ ದಿನ ಒಂದು ಚಲೋ ಹೂವಿನ ಅಂಗಡಿಗೆ ಹೋಗ್ತಾನ. ಹೋಗಿ ಆ ಹೂ ಮಾರುವಂಥವನಲ್ಲಿ ಕೇಳ್ತಾನ, ಅಲ್ಲಪ್ಪ ನಿನ್ನ ಅಂಗಡಿ ಒಳಗ ಯಾವ ಅತ್ಯಂತ ಚಲೋ ಕ್ವಾಲಿಟಿ ಹೂ ಅದಾವು, ಯಾವ ಹೆಚ್ಚು ಕಿಮ್ಮತ್ತಿನ ಹೂ ಅದಾವು, ಅಂತಹ ಹೂಗಳಿಂದ ಒಂದು ಗುಚ್ಛವನ್ನು ಮಾಡಿಕೊಡು, ನಾನು ನನ್ನ ತಂದೆ ತಾಯಿಗೆ ಆ ಹೂಗುಚ್ಛವನ್ನು ಕೊಡಬೇಕು ಅಂಥೇಳಿ ಆ ಶ್ರೀಮಂತ ವ್ಯಕ್ತಿ ಕೇಳ್ತಾನ. ಆವಾಗ ಈ ಹೂ ಮಾರುವಂಥ ವ್ಯಕ್ತಿ ಅವನ್ ಗೊತ್ತಾಯ್ತು, ಇದು ಕುಳ ಶ್ರೀಮಂತ ಐತಿ, ಇವಾಗ ಒಂದಿಷ್ಟು ದೊಡ್ಡ ಟೋಪಿಗೆನ ಹಾಕ್ಬೇಕು ಅನ್ಕೊಂಡವ. ಆಯ್ತು, ಇಲ್ಲೆಲ್ರಿ ಒಳಗೆ ಬರೀ ಚಲೋ ಸ್ಪೆಷಲ್ ಅದಾವ, ಬೇರೆ ದೇಶದಿಂದ ಹೂ ಬಂದವ, ಅದಕ್ಕೆ ಎರಡು ನೂರ ಐದು ನೂರ ಎರಡು ನೂರ ಐವತ್ತು ಡಾಲರ್ ಐತಿ, ಅಂಥದ್ದು ಒಂದೇ ಹೂವಿನ ಗುಚ್ಛ, ಹೂವಿನ ಬೊಕ್ಕೆಗೆ ಅಷ್ಟು ರೇಟ್ ಐತಿ, ಅದು ಕ್ವಾಲಿಟಿ ಹೂ ಐತಿ ನೋಡ್ರಿ, ಅದನ್ನು ತಗೊಳ್ರಿ ಅಂದ. ಆಯಿತು, ಅದನ್ನೇ ಕೊಡಪ್ಪ ಅಂಥೇಳಿ ಎರಡು ನೂರ ಐವತ್ತು ರೂಪಾಯಿ ಡಾಲರ್ ಅವನು ಕೊಟ್ಟು ಆ ಹೂವಿನ ಬೊಕ್ಕೆ ತಗೋತಾನ. ಬೊಕ್ಕೆ ತಗೊಂಡು, ಈ ಬೊಕ್ಕೆ ತಗೊಂಡೆಲ್ಲ ನಮ್ಮ ತಂದೆ ತಾಯಿ ದೂರದ ಊರಿನೊಳಗದಾರ, ಆ ದೂರದ ಊರಿನಲ್ಲಿರುವಂತಹ ತಂದೆ ತಾಯಿಗಳಿಗೆ ಈ ಹೂವಿನ ಗುಚ್ಛವನ್ನ ಅಲ್ಲಿ ಮುಟ್ಟಿಸ್ಬೇಕಾಗಿತ್ತು ಅಂದ್ರೆ ನನಗೆ ಹೋಗಕ್ ಆಗಂಗಿಲ್ಲ, ನನಗೆ ಹೋಗಕ್ ಆಗಂಗಿಲ್ಲ, ಅದಕ್ಕೆ ನಿಮ್ಮದು ಕೊರಿಯರ್ ವ್ಯವಸ್ಥೆ ಏನೈತಿ ಅಂತ ಕೇಳ್ತಾನ ನಾವು. ಕೊರಿಯರ್ ವ್ಯವಸ್ಥೆ ಐತಿ ಅಂತ ಕೇಳಿದಾಗ ಐತ್ರಿ ಅಂದೆವು. ಆಯ್ತು, ಒಂದು ಕೊರಿಯರ್ ಮಾಡಿಬಿಡು, ನಾನು ಅಡ್ರೆಸ್ ಕೊಡ್ತೇನೆ, ನಮ್ಮ ತಂದೆ ತಾಯಿ ಇರುವಂಥ ಮನೆ ಅಡ್ರೆಸ್ ಕೊಡ್ತೇನೋ, ಅದಕ್ಕೆ ಕೊರಿಯರ್ ಮಾಡಿಬಿಡ್ರಿ ಅಂತ ಹೇಳಿ ಆ ಶ್ರೀಮಂತ ವ್ಯಕ್ತಿ ಅವನಿಗೆ ಕೊರಿಯರ್ ಚಾರ್ಜ್ ಸಹಿತವಾಗಿ ಆ ಮತ್ತೊಂದು ನೂರು ಡಾಲರ್ ಎಕ್ಸ್ಟ್ರಾ ರೊಕ್ಕ ಕೊಡ್ತಾನ. ಆವಾಗ ರೊಕ್ಕ ಕೊಟ್ಟು ಒಂದಿಷ್ಟು ವಿಚಾರ ಮಾಡ್ತಾನ, ಈಗಿನ ಕಾಲದೊಳಗೆ ಕೊರಿಯರ್ ಇವತ್ತು ಹೋಗ್ಬೋದು, ಇಲ್ಲಾಂದ್ರೆ ನಾಳೆ ಹೋಗ್ಬೋದು, ಸರ್ವರ್ ಬಿಜಿ ಅಂತ ಹೇಳಿ ಒಂದು ನಾಲ್ಕು ದಿವ್ಸ ಬಿಟ್ಟು ಹೋಗಬಹುದು. ಅದಕ್ಕೆ ನಮ್ಮ ತಂದೆ ತಾಯಿ ಇವತ್ತು ಬರ್ತಡೇ ಐತಲ್ಲ, ಇವತ್ತ ನಮ್ಮ ತಾಯಿಗೆ ನಾನು ಹೂ ಗುಚ್ಛ ಕೊಡ್ಬೇಕಂತ ತಿಳ್ಕೊಂಡು ಆ ಕೊರಿಯರ್ ಕ್ಯಾನ್ಸಲ್ ಮಾಡ್ತಾನ. ಆ ಹೂ ಮಾರುವಂಥವನ ಸಮೀಪಕ್ಕೆ ಹೋಗಿ, ನೋಡಪ್ಪ, ನೀನೇ ಸ್ವತಃ ನನ್ನ ತಾಯಿ ಇರು ಅಲ್ಲಿಗೆ ಹೋಗಿ ಈ ಹೂಗುಚ್ಛವನ್ನು ಹೋಗಿ ಕೊಟ್ಟು ಬಾ, ಒಂದು ಕಾರ್ ಬಾಡಿಗೆ ಮಾಡ್ಕೊ, ಆ ಕಾರ್ ಬಾಡಿಗೆ ಸಹಿತ ನಾನೇ ಕೊಡ್ತನು ಅಂಥೇಳಿ ಆ ಶ್ರೀಮಂತ ಕಾರ್ ಬಾಡಿಗೆ ಸಹಿತ ತಾನೇ ಕೊಟ್ಟು ತಾವು ನನ್ನ ಕಳಿಸ್ಬೇಕು ಅಂತ ವಿಚಾರ ಮಾಡ್ತಾನೆ. ಆವಾಗ ಈ ಹೂ ಮಾರೋವ, ಆಯ್ತ್ರಿ ಕಾರ್ ಬಾಡಿಗೆ ಮಾಡಕ್ಕೆ ಹೇಳಿವಿ, ಒಂದು ಹತ್ತು ನಿಮಿಷನಾಗ ಕಾರ್ ಗಾಡಿ ಬರ್ತೈತಿ, ಆಮೇಲೆ ನಾನು ಹೋಗಿ ಸ್ವತಃ ನಿಮ್ಗೆ ಕೊಟ್ಟು ಬರ್ತೇನೆ ತಾಯಿಗೆ ಅಂತ ಹೇಳ್ತಾನೆ. ಆಯಿತು ಅಂತ ಹೇಳಿ ಅದ್ರ ಖರ್ಚು, ಡ್ರೈವರ್ ಖರ್ಚು, ಆ ಕಾರ್ ಗಾಡಿ ಬಾಡಿಗೆ, ಆಮೇಲೆ ಈ ಹೂವಿನ ಎರಡು ನೂರ ಐವತ್ತು ಡಾಲರ್ ಎಲ್ಲ ರೊಕ್ಕ ಕೊಟ್ಟು ಆ ಹೂವಿನ ಅಂಗಡಿಯಿಂದ ಒಂದಿಷ್ಟು ಹೊರಗೆ ಬರ್ತಾನ. ಅಲ್ಲಿ ಒಂದು ಹತ್ತು ಹನ್ನೆರಡು ವರ್ಷದ ಪುಟ್ಟ ಬಾಲಕಿ, ಸಣ್ಣ ಹುಡುಗಿ, ನೀವೆಲ್ಲ ಏನು ಮ್ಯಾಲ ಕುಂತಾರಲ್ಲ, ನೀವು ಮ್ಯಾಲ ಕುಂತಿರುವಂತಹ ಅಷ್ಟೇ ವಯಸ್ಸಿನ ಒಬ್ಬ ಸಣ್ಣ ಹುಡುಗಿ ಅಳ್ಕೋಂತ ಬಿಕ್ಕೋತ ಆ ಬಾಗಿಲಿಗೆ ನಿಂತಿರ್ತೈತಿ. ಆವಾಗ ಈ ಶ್ರೀಮಂತ ಆ ಹುಡುಗಿಯನ್ನು ಕೇಳ್ತಾನ. ಹುಡುಗಿ ಕೇಳಿ ಏನಾಯ್ತವ, ಯಾಕೆ ಅಳಾಕತ್ತಿ ಅಂತ ಹೇಳಿ ತಲೆ ಮೇಲೆ ಕೈ ಆಡಿಸಿ ಕೇಳಿದಾಗ ಆ ಹುಡುಗಿ ಹೇಳ್ತತಿ, ಅಂಕಲ್ ಅವರೇ, ನನಗ ಒಂದು ಆಸೆ ಐತಿ, ಆ ಆಸೆ ತೀರ್ಸಕ್ ನನ್ನ ಕಡೆಯಿಂದ ಆಗುವುದಾಗೈತಿ ಅಂತ ಹೇಳ್ತಾ ಹುಡುಗಿ. ಈ ಶ್ರೀಮಂತ ಕೇಳ್ತಾನ, ಅಲ್ಲಪ್ಪ ಏನು ಆ ಆಸೆ ಹೇಳು, ನನ್ನ ಕೈಲಿಂದ ಆದಷ್ಟು ನಾ ಸಹಾಯ ಮಾಡ್ತೇನೆ, ನಿನ್ನ ಆಸೆ ಈಡೇರಕ್ಕಾಗಿ ನಾ ಏನು ಮಾಡಬೇಕೋ ಅದನ್ನು ಮಾಡ್ತನೋ ಅಂತೇಳಿ ಆ ಶ್ರೀಮಂತ ಹೇಳ್ತಾನ. ಆವಾಗ ಆ ಪುಟ್ಟ ಬಾಲಕಿ, ನೀವೇನು ಮ್ಯಾಲ ಕುಂತರ್ಲ, ನಿಮ್ಮಷ್ಟೇ ವಯಸ್ಸಿನ ಸಣ್ಣ ಹುಡುಗಿ ಏನು ಹೇಳ್ತದೆ ಅಂದ್ರೆ, ಅಂಕಲ್ ಅವರೇ ನನಗೆ ಒಂದು ಡಾಲರ್ ಬೇಕಾಗೈತಿ, ಬರೇ ಒಂದು ಡಾಲರ್ ಅಂದ್ಲು. ಯಾಕೆ ಒಂದು ಡಾಲರ್ ಏನು ಮಾಡ್ತೀವ ಅಂತ ಕೇಳಿದ್ರು. ನಾನು ನಮ್ಮ ತನ್ ನಮ್ಮ ತಾಯಿ ಬರ್ತಡೇ ಐತಿ ಇವತ್ತು, ನಮ್ಮ ತಾಯಿ ಬರ್ತಡೇ ಇದ್ದದಕ್ಕಾಗಿ ನಾನು ಒಂದೇ ಒಂದು ಗುಲಾಬಿ ಹೂವನ್ನು, ರೆಡ್ ರೋಸ್ ಒಂದು ಗುಲಾಬಿ ಹೂವನ್ನು ಹೋಗಿ ನನ್ನ ತಂದೆಗೆ ಇವತ್ತು, ನಮ್ಮ ತಾಯಿಗೆ ಇವತ್ತು ಕೊಡಬೇಕು ಅಂತ ಸಂಕಲ್ಪ, ಅಂತ ಆಸೆ ನನಗಾಗೈತಲ್ಲ, ಅಂತ ಆಸೆ ಈಡೇರಿಸ್ಕೊಳ್ಳಕ ನನ್ನ ಹತ್ರ ಒಂದು ರೂಪಾಯಿನೂ ಕೂಡ, ಅಂದರೆ ಒಂದು ಡಾಲರ್ ಕೂಡ ಇಲ್ಲ, ಅದಕ್ಕೆ ಅಳ್ಳಾಕತ್ತೀನಿ ಅಂತ ಸಣ್ಣ ಹುಡುಗಿ ಹೇಳ್ತದೆ. ಆ ಸಣ್ಣ ಹುಡುಗಿ ಆ ಕಥೆ ಕೇಳಿ ಇವನಿಗೆ ಕಣ್ಣಂಚಿನೊಳಗೆ ನೀರು ಬರ್ತಾವ. ಇಷ್ಟು ಭಕ್ತಿಯಿಂದ, ಅಷ್ಟು ಪ್ರೀತಿಯಿಂದ ಒಂದು ಹೂವನ್ನು ತಾಯಿಗೆ ಕೊಡ್ಬೇಕಂತ ಹೇಳಿ ಈ ಬಾಲಕಿ ಎಷ್ಟು ಅಳ್ಕೋತ ನಿಂತಾಳಲ್ಲ, ಈಕೆಗೆ ನಾನೇ ಒಂದು ಬಿಟ್ಟು ಹತ್ತು ಡಾಲರ್ ಕೊಡಬೇಕು ಅಂತ ಹೇಳಿ ಕಿಶಾಗಿನ ರೊಕ್ಕ ತೆಗೆದು ಹತ್ತು ಡಾಲರ್ ಆಕಿ ಕೈಯೊಳಗೆ ಕೊಡ್ತಾನ ಆ ಶ್ರೀಮಂತ. ಆವಾಗ ಆ ಹುಡುಗಿ ಏನು ಮಾಡ್ತಾಯಿದ್ದೆ ಅಂದ್ರೆ, ಆಕಿನೂ ನಿಮ್ಮಂಗ ಶಾಲೆ ಕಲ್ತಿತ್ತು, ಆಕಿನೂ ನಿಮ್ಮಂಗ ganga shugar ಒಳಗೆ ಬಂದು ಚಲೋ ಶಾಲೆ ಕಲ್ತಿದ್ಲು. ಆ ಹುಡುಗಿ ಪಟ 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 ಹತ್ತು ಡಾಲರ್ ಒಳಗಿನ ಒಂಬತ್ತು ಡಾಲರ್ ತೆಗೆದ್ಲು. ಆ ಒಂಬತ್ತು ಡಾಲರ್ ಹೊಳ್ಳೆ ಆ ಶ್ರೀಮಂತನ ಕೈಗೆ ಕೊಡ್ತಾಳ. ಅಂಕಲ್, ನನಗೆ ಈ ಒಂದು ಡಾಲರ್ ಸಾಕು, ಆ ಒಂದು ಡಾಲರ್ ಅಂದ್ರೆ ನನಗೆ ಒಂದು ರೆಡ್ ರೋಸ್ ಸಿಗ್ತದೆ, ಆ ರೆಡ್ ರೋಸ್ ಹೋದ ನನ್ನ ತಾಯಿಗೆ ಕೊಡ್ತನು ಅಂತ ಹೇಳಿ ಆ ಒಂಬತ್ತು ಡಾಲರ್ ಆ ತ ಆ ಶ್ರೀಮಂತನಿಗೆ ಕೊಡ್ತಾಳ. ಆ ಒಂದು ಡಾಲರನ್ನು ತಗೊಂಡು ಹೋಗಿ ಹೂವಿನ ಅಂಗಡಿಯವನ ಹತ್ರ ಹೋಗಿ ಒಂದು ಗುಲಾಬಿ ಹೂವನ್ನು ಖರೀದಿ ಮಾಡ್ತಾಳ. ಖರೀದಿ ಮಾಡಿ ಆ ಅಂಕಲ್ಗೊಂದು thank you ಹೇಳ್ತಾಳಕಿ. ಆ ಕೈಯೊಳಗೆ ಗುಲಾಬಿ ಹಿಡಿದು ಅಂಕಲ್ thank you ಅಂದ್ಲು. Thank you ಅಂದ ತಕ್ಷಣ ಏನು ಮಾಡ್ತಾಳಂದ್ರ ಆ ಹುಡುಗಿ ಮೈ ಮೇಲೆ ಖಬರ್ ಇಲ್ಲಾರ್ದಂಗೆ ಓಡ್ಕೊಟ್ಟು ಹೊಂಟ್ಲು. ಎಲ್ಲಿ ಹೊಂಟ್ಲು? ಇವನಿಗೆ ವಿಚಾರ ಬಂತು, ಎಲ್ಲಿ ಹುಡುಗಿ ಹೊಂಟು, ಎಲ್ಲಿ ಹೊಂಟಿತಪ್ಪ ಇದು, ಸಣ್ಣ ಹುಡುಗಿ ಐತಿ, ಎಲ್ಲಾರ ಹೋಗಿ ಹಾದಿ ತಪ್ಸೊಂದಿತ್ತು ಅಂತ ವಿಚಾರ ಮಾಡಿ ಅವ ಏನು ಮಾಡ್ತಾನಂದ್ರ ಆ ಹುಡುಗಿ ಮುಂದೆ ಓಡ್ಕೋತ ಹೊಂಟಿತು. ಆ ಹುಡುಗಿ ಹಿಂದ ಈ ಶ್ರೀಮಂತನು ಕೂಡ ಬೆನ್ನ ಹತ್ತಿ ಹೊಂಟ, ಬೆನ್ನ ಹತ್ತಿ ಹೊಂಟ. ಆ ಹುಡುಗಿ ಇರುವಂತಹ ಅವ್ರ ತಾಯಿ ಇರುವಂತಹ ಜಾಗ ಸಮೀಪಕ್ಕೆ ಇರಲಿಲ್ಲ, ಸುಮಾರು ಅರ್ಧ ಕಿಲೋಮೀಟ್ರ್, ಒಂದು ಕಿಲೋಮೀಟ್ರ್ ಮ್ಯಾಲೆ ಅಷ್ಟು ದೂರದಲ್ಲಿ ಆ ಹುಡುಗಿಯ ತಾಯಿ ಇದ್ಳು. ಓಡ್ಕೋತ ಓಡೋಡಿ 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 ಕಾಲಲ್ಲಿ ಚಪ್ಪಲಿ ಹಾಕೊಳ್ಳುವಂಥ ಖಬರಿಲ್ಲ, ಮೈ ಮೇಲಿನ ಅರಿಬಿ ಖಬರಿಲ್ಲ, ಅಷ್ಟು ಜೋರಾಗಿ ಓಡ್ಕೋತ ಓಡ್ಕೋತ ಹತ್ತು ಹನ್ನೆರಡು ವರ್ಷದ ಬಾಲಕಿ ಒಂದು ಊರು ದಾಟಿ ಒಂದು ಗಿಡದ ಕೆಳಗೆ ಹೋಗ್ತಾಳ. ಆ ಗಿಡದ ಕೆಳಗಿತ್ತು ಒಂದು ಸಮಾಧಿ.
ಸಮಾಧಿ ಮುಂದೆ ಹೋಗಿ ನಿಂದಿರ್ತಾಳ. ಹತ್ತು ವರ್ಷ ಹನ್ನೆರಡು ವರ್ಷದ ಬಾಲಕಿ ಹೋಗಿ ಎರಡು ಕೈ ಒಳಗ ಆ ಗುಲಾಬಿ ಹೂವನ್ನು ಹಿಡಿದು ಕಣ್ಣು ಮುಚ್ಚಿ ಬಿಕ್ಕಿ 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 ಅಳ್ಳಕ್ ಶುರು ಮಾಡ್ತಾಳ. ಕಣ್ಣಾಗಿ ನೀರು ದಳ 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 ಹರಿತಾವ. ಆ ಕಣ್ಣೊಳಗಿನ ನೀರನ್ನು ನೋಡಿರುವಂಥ ಶ್ರೀಮಂತ ವ್ಯಕ್ತಿ ಗಾಬರಿ ಆಗ್ತಾನ. ಅಲ್ಲ, ನನಗ ನನ್ನ ತಾಯಿಗೆ ಕೊಡಬೇಕು ಅಂತ ಹೇಳಿ ಒಂದು ಡಾಲರ್ ಇಸ್ಕೊಂಡು ಈ ಗುಲಾಬಿ ಹೂ ತಂದಿರುವಂಥ ಈ ಹುಡುಗಿ ಒಂದು ಸಮಾಧಿ ಮುಂದೆ ಬಂದು ನಿಂತು ಅಳಾಕತ್ತಾಳಲ್ಲ, ಏನಾಗಿರ್ಬೇಕು ಈಕಿಗೆ ಅಂತ ಹೇಳಿ ಮತ್ತೆ ಕುತೂಹಲ ಅವನಿಗೆ ಕೇಳ್ತಾನ. ಆ ಹುಡು ಆ ಶ್ರೀಮಂತ ಆ ಹುಡುಗಿ ಕೇಳ್ತಾನ, ಅಲ್ಲಮ್ಮ ಇಲ್ಲಿ ಯಾಕೆ ನಿಂತು ಅಳಾಕತ್ತಿ, ಈ ಗುಲಾಬಿ ಹೋಗಿ ನಿನ್ನ ತಾಯಿಗೆ ಕೊಡಬೇಕೋ ಇಲ್ಲೋ ಅಂತ ಹೇಳಿ ಕೇಳ್ತಾನ. ಆವಾಗ ಆ ಶ್ರೀಮಂತನನ್ನು ತಬ್ಕೊಂಡು ಆ ಪುಟ್ಟ ಬಾಲಕಿ ಬಿಕ್ಕು ಬಿಕ್ಕೋತ್ ಬಿಕ್ಕೋತ್ ಹೇಳ್ತಾಳ, ಅಂಕಲ್ ನನ್ನ ತಾಯಿ ತೀರ್ಕೊಂಡು ಒಂದು ವರ್ಷ ಆಯಿತು, ಇವತ್ತು ಅವಳು ಬರ್ತಡೇ ಐತಿ, ಅದಕ್ಕಾಗಿ ನಾನು ತಾಯಿಗೆ ಒಂದು ಪ್ರತಿ ವರ್ಷ ಹೂ ಕೊಡ್ತಿದ್ದೆ, ಇವತ್ತು ಹೂ ಇಲ್ಲದಕ್ಕಾಗಿ ನೀವು ಸಹಾಯ ಮಾಡಿದ್ರಿ, ಆ ಹೂವನ್ನು ತಂದ ನನ್ನ ತಾಯಿಯ ಸಮಾಧಿ ಮೇಲೆ ಇಟ್ಟಲ್ಲ, ನನಗೆ ಇವತ್ತು ಹಂಡೆ ಹಾಲು ಕುಡಿದ ಸಂತೋಷ ಆಯಿತು ಅಂತ ಹೇಳಿ ಆ ಹುಡುಗಿ ಹೇಳ್ತು. ಆವಾಗ ಈ ಶ್ರೀಮಂತ ವ್ಯಕ್ತಿಗೆ ದಿಗ್ಭ್ರಮ ಭ್ರಮೆ ಆಯಿತು, ಅವನಿಗೆ ಒಂದಿಷ್ಟು ಶಾಕ್ ಹೊಡೆದಂಗಾಯ್ತು. ಅಲ್ಲ, ಈ ಇಷ್ಟು ವರ್ಷ ನಲವತ್ತು ನಲವತ್ತೈದು ವರ್ಷ ಆಯಿತು ನಾನು ಬೆಳೆದು ದೊಡ್ಡವನಾದೆ, ಸಾಕಷ್ಟು ಧನ ಸಂಪಾದನೆ ಮಾಡಿದೆ, ಸಾಕಷ್ಟು ಕಡೆ ತಿರುಗಾಡಿದೆ, ಸಾಕಷ್ಟು ವಿಷಯಗಳನ್ನು ನೋಡಿದೆ, ಆದ್ರೆ ಈ ಹತ್ತು ಹನ್ನೆರಡು ವರ್ಷದ ಹುಡುಗಿಗಿರುವಂತಹ ಸಾಮಾನ್ಯ ಸಂಸ್ಕಾರ, ಸಾಮಾನ್ಯ ಪ್ರೀತಿ, ಸಾಮಾನ್ಯ ತಂದೆ ತಾಯಿ ಮೇಲಿರುವಂಥ ಭಕ್ತಿ ನನಗಿಲ್ಲದಾಯ್ತಲ್ಲ ಅಂತ ಹೇಳಿ ಅವು ಕೊರಗಾಕ್ ಹತ್ತಿದ. ಆ ಹುಡುಗಿಯನ್ನು ಅಲ್ಲೇ ಬಿಟ್ಟ. ಓಡೋಡು ಓಡೋಡು ಆ ಹುಡುಗಿ ಹೆಂಗೆ ಖಬರಿಲ್ಲಂಗೆ ಓಡ್ಕೋತ ಬಂದಿದ್ಲಲ್ಲ, ಅದೇ ರೀತಿ ಇವನು ಖಬರಿಲ್ಲಂಗೆ ಹೊಳ್ಳಿ ಓಡ್ಕೋತ ಆ ಹೂವಿನ ಅಂಗಡಿಗೆ ಹೋಗ್ತಾನ. ಹೂವಿನ ಅಂಗಡಿಗೆ ಹೋಗುವಷ್ಟರಲ್ಲಿ ಆ ಕಾರ್ ಗಾಡಿ ಬಂದಿತ್ತು, ಅವ್ನು ಬಾಡಿಗೆ ಹೇಳಿ ಬಂದಿದ್ದಲ್ಲ, ಆ ಕಾರ್ ಗಾಡಿ ಬಂದಿತ್ತು. ಆ ಬರೋ ಅಷ್ಟರಲ್ಲಿ ಬಂದು ಆ ಹೂವಿನ ಗಾ ಕಾರ್ ಗಾಡಿ ಕ್ಯಾನ್ಸಲ್ ಮಾಡಿದ. ಆ ಹೂಗುಚ್ಛವನ್ನು ತಾನೇ ತಗೊಂಡ ತಾನೇ ತಗೊಂಡ ಓಡೋಡಿ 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 ತನ್ನ ತಾಯಿ ತಂದೆ ಇರುವಂಥ ಜಾಗಕ್ಕೆ ಹೋಗಿ ಅವರನ್ನು ನೋಡಿ ಆ ಹೂಗುಚ್ಛವನ್ನು ತಂದೆ ತಾಯಿಗಳ ಕೈಗೆ ಕೊಡ್ತಾನ. ನನ್ನನ್ನು ಕ್ಷಮಿಸಿ ಅಂತ ಹೇಳಿ ಆ ಶ್ರೀಮಂತ ವ್ಯಕ್ತಿ ತಂದೆ ತಾಯಿಗಳಿಗೆ ಅಡ್ಡ ಬಿದ್ದು ಬಿಡ್ತಾನೆ. ಆವಾಗ ತಂದೆ ತಾಯಿಗಳು ಪ್ರೀತಿಯಿಂದ ತಲೆ ಮೇಲೆ ಕೈ ಆಡಿಸಿ, ಅಲ್ಲಪ್ಪ ಯಾಕೋ ನೀ ಯಾಕೆ ಬಂದೋ, ನಿನಗೆ ಭಾಳ ಕೆಲಸ ಇರ್ತಾವು, ನೀನು ಭಾಳ ಬಿಜಿ ಮನುಷ್ಯ ಅದೆಯಲ್ಲ, ನೀನು ಯಾಕೆ ಬರಬೇಕು, ಪ್ರತಿ ವರ್ಷ ಕೊರಿಯರ್ ಮಾಡ್ತಿದ್ದಲ್ಲ, ಹಂಗೆ ಕೊರಿಯರ್ ಮಾಡಿ ಬಿಡಬಹುದಿತ್ತಲ್ಲೋ, ನೀ ಯಾಕೆ ಓಡಿ ಬಂದು ಇಲ್ಲಿ ತಕ್ಕ ಅಂತ ಹೇಳಿ ಆ ತಾಯಿ ಕೇಳಿದಾಗ ಆ ಶ್ರೀಮಂತ ವ್ಯಕ್ತಿ ಹೇಳ್ತಾನಲ್ಲ ಆ ಒಂದು ಮಾತು, ಆ ಒಂದು ಮಾತನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಲ್ಲ. ಆ ಮಾತು ಎಷ್ಟು ಕಿಮ್ಮತ್ತಿಂದ ಐತೆ ಅಂದ್ರೆ, ಅವ್ವ ತಾಯಿ, ನಾನು ಇಷ್ಟು ವರ್ಷ ನಿನಗೆ ಕೊರಿಯರಿಂದ ಒಂದು ಹೂಗುಚ್ಛವನ್ನು ಕಳಿಸ್ತಿದ್ನಿ, ಆದ್ರೆ ನಾನು ಇವತ್ತು ಒಂದು ಸಣ್ಣ ಪುಟ್ಟ ಬಾಲಕಿಯಿಂದ ಇಂಥ ಪಾಠ ಕಲಿತ್ನಲ್ಲ, ನನಗಿಷ್ಟು ವರ್ಷ ಅಂಥ ಪುಟ್ಟ ಬಾಲಕಿ ಭೇಟಿ ಆಗಿರಲಿಲ್ಲ, ಅದಕ್ಕೆ ನಾನು ಕೊರಿಯರಿಂದ ನಿನಗೆ ಹೂಗುಚ್ಛ ಕಳಿಸ್ತಿದ್ದೆ. ಇವತ್ತು ಒಂದು ಹತ್ತು ಹನ್ನೆರಡು ವರ್ಷದ ಪುಟ್ಟ ಬಾಲಕಿ ನನ್ನ ಜೀವನದೊಳಗೆ ಯಾವತ್ತೂ ಮರಿಲಾರ್ದಂಥ ಪಾಠ ಕಲಿಸ್ಯಾಳ. ಅದೇನಂದ್ರೆ ಸ್ವತಃ ಹೋಗಿ ತಾಯಿ ತಂದೆಗೆ ಹೂ ಕೊಟ್ಟು ನಮಸ್ಕಾರ ಮಾಡೋದ್ರಲ್ಲಿ ಎಷ್ಟು ವಿಶೇಷತೆ ಐತಿ ಅನ್ನೋದನ್ನು ಆ ಸಣ್ಣ ಹುಡುಗಿ ತೋರಿಸ್ಕೊಟ್ಟಾಳ. ಅದಕ್ಕಾಗಿ ನಾನು ಇಲ್ಲಿ ನಿಮ್ಗೆ ಹೂ ಕೊಡಕ್ಕೆ ಬಂದೀನಿ ಅಂತೇಳಿ ಆ ಶ್ರೀಮಂತ ವ್ಯಕ್ತಿ ಹೇಳ್ತಾನೆ. ಯಾಕೆ ನಮಗಿಲ್ಲಿ ಹೇಳ್ತೀವಿ ಅಂದರೆ, ಇದನ್ನು ಈ ಸಮಯದೊಳಗೆ ನಿಮಗೆ ಯಾಕೆ ಹೇಳಿದೀವಿ ಅಂದರೆ, ಎಷ್ಟೋ ಜನ ಯಾವ್ಯಾವ ಕಾರ್ಯಕ್ರಮಗಳನ್ನ ಮಾಡಿ ಟೈಮ್ ಪಾಸ್ ಮಾಡಿ ಗ್ಯಾದರಿಂಗ್ ಮಾಡುವಂಥವ್ರು ಅದಾರ. ಎಷ್ಟೋ ಜನ ಟೈಮ್ ಪಾಸ್ ಮಾಡಿ ಏನೋ ಸಮಯವನ್ನು ವ್ಯರ್ಥ ಮಾಡುವಂಥ ಅನೇಕ ಶಾಲೆಗಳದಾವ. ಆದ್ರೆ ಈ ಫ್ಯಾಕ್ಟ್ರಿ school ಏನೈತಲ್ಲ, ಇವರೆಲ್ಲರೂ ಕೂಡ ಮಾದರಿಯಾಗುವ ಹಾಗೆ ಆ ಹತ್ತು ಹನ್ನೆರಡು ವರ್ಷದ ಹುಡುಗಿಯಿಂದ ಆ ಶ್ರೀಮಂತ ಹೆಂಗೆ ಪಾಠ ಕಲಿತೋ ಹಂಗೆ ಈ ಫ್ಯಾಕ್ಟ್ರಿ ಸ್ಕೂಲ್ನಿಂದ ಈ ಸ್ಕೂಲಲ್ಲಿ ಮಾಡಿರುವಂತಹ ಮಕ್ಕಳು ತಮ್ಮ ತಂದೆ ತಾಯಿಗಳನ್ನ ಪೂಜೆ ಮಾಡಿರುವುದನ್ನು ನೋಡಿ ಜಗತ್ತಿನಲ್ಲಿರುವಂಥ ಎಲ್ಲ ಶಾಲೆಗಳು ಈ ಒಂದು ಸಂಸ್ಕಾರವನ್ನು ಕಲಿಬೇಕು ಅನ್ನುವಂತಹ ಉದ್ದೇಶಕ್ಕಾಗಿ ಈ ಒಂದು ನಿಮಗೆ ಕಥೆಯನ್ನು ಹೇಳಬೇಕಾಯ್ತು. ಹಾಗಾಗಿ ಎಲ್ಲರೂ ನೀವು ನೀವು ಮಕ್ಕಳಿದ್ದವರೆಲ್ಲರೂ ಕೂಡ ಮುಂದೆ ಯಾವತ್ತೂ ನೀವು ದೊಡ್ಡವರಾಗ್ರಿ, ಏನೋ ನೌಕರಿ ಮಾಡ್ರಿ, ಏನೋ ದೊಡ್ಡ ಶ್ರೀಮಂತರಾಗ್ರಿ, ನಿಮಗೆ ಜನ್ಮ ಕೊಟ್ಟಿರುವಂಥ ತಾಯಿ ತಂದೆಗಳನ್ನು ಮರಿಬೇಡ್ರಿ. ತಂದೆ ತಾಯಿಗಳಿಗೆ ದಿನ ನಿಮ್ಮ ಅವ್ವ ಅಪ್ಪಗೆ ನಮಸ್ಕಾರ ಮಾಡ್ರಿ. ಮಾಡಿದ್ರೆ ಏನು ಫಲ ಆಕೈತೆ ಅನ್ನೋದು ಕೇಳ್ರಿ. ಏನಂದ್ರೆ ಒಂದು ಸಂಸ್ಕೃತ ಸುಭಾಷಿತ ಬರ್ತದೆ, ಭೂ ಪ್ರದಕ್ಷಿಣ ಷಟ್ಕೇನ, ಆರು ಸಾರಿ ಇಡೀ ಭೂಮಂಡಲವನ್ನು ಪ್ರದಕ್ಷಿಣೆ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತೈತೋ. ಈ ಈ ಪ್ರದಕ್ಷಿಣೆಯನ್ನು ಯಾರು ಮಾಡಿದ್ರು ಹೇಳ್ರಿ? ಷಣ್ಮುಖ. ನೀವು ಕತೆ ಕೇಳಿರ್ಬಹುದು, ಶಿವಪುರಾಣ ನೋಡಿರಬಹುದು, ಅಥವಾ ಧಾರಾವಾಹಿ ಒಳಗೆ ನೋಡಿರಬಹುದು. ಆ ಷಣ್ಮುಖ ಕಾರ್ತಿಕ ತನ್ನ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಬೇಕನ್ನುವಂಥ ಉದ್ದೇಶದಿಂದ ಇಡೀ ಭೂಮಂಡಲವನ್ನು ಪ್ರದಕ್ಷಿಣೆ ಮಾಡಿದ. ಹಂಗೆ ಯೋ ಆರು ಸಾರಿ ಇಡೀ ಭೂಮಿಯನ್ನು ಪ್ರದಕ್ಷಿಣೆ ಮಾಡಿದರೆ ಎಷ್ಟು ಪುಣ್ಯ ಬರ್ತದೋ. ಭೂ ಪ್ರದಕ್ಷಿಣ ಷಟ್ಕೇನ ಕಾಶಿ ಯಾತ್ರಾ ಯುತೇ ನವ, ಕಾಶಿಗೆ ಒಂಬತ್ತು ಸಾರಿ ಕಾಶಿ ಯಾತ್ರೆಯನ್ನು ಮಾಡಿದರೆ ಎಷ್ಟು.